ನಂಜನಗೂಡು ತಾಲೂಕಿನ ಕಾಳಿಹುಂಡಿ ಗ್ರಾಮದಲ್ಲಿ ಚಿರತೆ ದಾಳಿಗೆ ಕುರಿ ಬಲಿಯಾಗಿದ್ದು ಗ್ರಾಮಸ್ಥರು ಆತಂಕದಲ್ಲಿದ್ದಾರೆ. ಗ್ರಾಮದ ದುಂಡೇಗೌಡ ಎಂಬುವರಿಗೆ ಸೇರಿದ ಕುರಿ ಮೇಲೆ ಜಾನುವಾರುಗಳನ್ನ ಮೇಯಿಸುತ್ತಿದ್ದ ವೇಳೆ ಏಕಾಏಕಿ ದಾಳಿಯನ್ನ ನಡೆಸಿದೆ. ರೈತರು ತಮ್ಮ ಜಮೀನುಗಳಿಗೆ ತೆರಳಲು ಹಿಂದೇಟು ಹಾಕುತ್ತಿದ್ದಾರೆ. ಸುಮಾರು ಇಪ್ಪತ್ತು ಸಾವಿರ ರು ಬೆಲೆ ಬಾಳುವ ಕುರಿಯಾಗಿದ್ದು ರೈತನಿಗೆ ನಷ್ಟವಾಗಿದೆ. ಈ ಭಾಗದಲ್ಲಿ ಚಿರತೆಯ ಕಾಟ ಹೆಚ್ಚಾಗಿದ್ದು ಓಡಾಡಲು ಗ್ರಾಮಸ್ಥರು ಭಯಭೀತಿಯಲ್ಲಿದ್ದಾರೆ. ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ನಷ್ಟ ಅನುಭವಿಸಿದ ರೈತನಿಗೆ ಸೂಕ್ತ ಪರಿಹಾರ ನೀಡಬೇಕು ಹಾಗೂ ಚಿರತೆಯನ್ನ ಸೆರೆ ಹಿಡಿಯಲೇಬೇಕು ಎಂದು ಕೆಆರ್ ಪಕ್ಷದ ಸಂಘಟನಾ ಕಾರ್ಯದರ್ಶಿ ಮಹದೇವಪ್ಪ ಒತ್ತಾಯ ಮಾಡಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಬೋನು ಇಟ್ಟು ಚಿರತೆಯನ್ನ ಸೆರೆ ಹಿಡಿಯಲಾಗುವುದು ಹಾಗೂ ನಷ್ಟ ಅನುಭವಿಸಿದ ರೈತನಿಗೆ ಸೂಕ್ತ ಪರಿಹಾರ ನೀಡಲಾಗುವುದು ಎಂದು ಭರವಸೆಯನ್ನ ನೀಡಿದ್ದಾರೆ.
ಹೋಗಿ ತಿರ್ಗಾ ಮುಂದ್ಗಡೆ ಹೋಯ್ತಾಗ ಒಬ್ಬ ನಮ್ಮೂರವ್ರ ಹತ್ರ ಒಂದು ಲಾರಿ ಇದೆ, ಲಾರಿ ಸಿಕ್ಕಿ ಸೈಡ್ಗೆ, ಆಮೇಲೆ ಹಂಗೆ ಕೆಳಗಡೆ ಹಂಗೆ ಹೊಂಟಾಗದ ಕೆಳಗಡೆಗೆ.
ಹಾಂ ಹಾಂ. ಎಷ್ಟು ಮರಿ ಆಗಿದೆ? ಎಷ್ಟು ಎಷ್ಟು ಮರಿ ಹೋಗಿದ್ದು?
ಒಂದು ಇಬ್ರು ಮೂರು
ಒಂದೇ ಮರಿ.
ಒಂದ್ ಮರಿ ಒಂದ್ ಮರಿ ಹಿಡಿದಿರೋದು.
ಹಾಂ ಹಾಂ.
ಒಂದೇ ಮರಿ ಸತ್ತೋಗಿರೋದು.
ಮರಿ ಇನ್ನೂ ಕಚ್ಕಿಚ್ಚದ ಏನೋ ನಮ್ಮ ಕಣ್ಕ ಕಿರ್ಚ್ಕೊಬಿಟ್ಟು ಮೇಲೆ ಗಲಾಟೆ ಮಾಡ್ಬಿಟ್ಲೆ ಅದೊಂದು ಕಚ್ಕೊಂಡು ಒಂದು ಬಿತ್ತ ಬಂದ್ಬಿಡ್ತು.
ಹಾಂ ಹಾಂ. ಎಷ್ಟು ದೊಡ್ಡದಾಗಿದೆ ಮರಿ ಅದು?
ದೊಡ್ಡ ಮರಿ.
ಚಿರತೆ?
ದೊಡ್ಡ ಮರಿನೇ.
ದೊಡ್ಡ ಇತ್ತು ಇಷ್ಟಿತ್ತು.
ದೊಡ್ಡ ಮರಿನೇ, ಎಷ್ಟು ದೊಡ್ಡದಿದೆ.
ಹ್ಞೂ.
ಗ್ರಾಮಸ್ಥರು ಅವ್ರಿಗೊಂಚೂರು ಬೆಂಬಲ ಕೊಟ್ರೆ.
ತ್ರೀ ಡೇಸ್ ಟೈಮ್ ಕೊಡಿ. ನಾನು ಒಬ್ಬರನ್ನೇ ಈಗ ಮಾದೇವರೇ, ನಿಮ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ತೀನಿ. ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಯಾರನ್ನೋ ಕಾಂಟ್ಯಾಕ್ಟ್ ಕೊಡಿ ನನಗೆ ಇಲ್ಲಿದ್ದು ಅವ್ರನ್ನ.
ಮುಖಾಂತರ ಒಂದು ಎಲ್ಲರಿಗೂ ಒಂಚೂರು ಅನುಕೂಲ ಆಗಲಿ. ಈ ಥರ ಇದೇ ಎಲ್ಲ ತಿರ್ಗಾಡ್ಬೇಕಾದ್ರೆ ಒಂಚೂರು ಜೋಪಾನದಲ್ಲಿ ಹುಷಾರಾಗಿ ತಿರ್ಗಾಡಿ.
ಅದ್ರಲ್ಲಿದೆ, ಆಚೆ ಶೌಚಾಲಯ ಮಾಡಬಾರ್ದು ಎಲ್ಲ ಒಂದು.
ಆ, ಅದನ್ನ ಒಂಚೂರು ಇದು ಮಾಡಿಸ್ಕೊಡಿ ಅನ್ನೋದೊಂದು ಮಾಹಿತಿ.
ಲಾಟ್ ಎಲ್ಲ ಇದೀವಿ ಅಂತೇಳಿ ಇಲ್ಲಿ.
ಹಾಂ.
ಹುಲಿ ಕಾಣ್ತಾರ ಅಂತ ಅವ್ರು ಬೇರೆ ಅಂತವ್ರ.
ಹಾಂ.
ಕೆರೆ ಮಾಡೋ ಹುಲಿ ಕಂಡು ಅಂತಾರಪ್ಪ ಅದೇನು.
ಇಲ್ಲ, ಇದ್ರ ಹತ್ರ.
Okay sir.
ಎಲ್ಲ ನಾವು.
ಹಾಂ.